ಧೈರ್ಯದಿಂದ ದಿಟ್ಟವಾಗಿ ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ Baba Saheb News. ಮಾನವೀಯತೆ ಮರೆಯುವ ಬಗೆ ಮನನೊಂದು ಆತ್ಮಹತ್ಯೆಗೆ ಶರಣಾದ ಹಾವೇರಿ ಪೌರಕಾರ್ಮಿಕ ರಂಗಪ್ಪ ಹೇರಕಲ್. ಹಾವೇರಿ ಜಿಲ್ಲೆಯಲ್ಲಿ ನಿನ್ನೆ ಒಂದು ಎದ್ದು ಕೇಳುವಂತಹ ದುಃಖದ ಘಟನೆ ಸಂಭವಿಸಿದೆ. ಸುಮಾರು 25 ವರ್ಷಗಳಿಂದ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುತ್ತಿದ್ದ ಪೌರಕಾರ್ಮಿಕ ರಂಗಪ್ಪ ಚಂದ್ರಪ್ಪ ಹೇರಕಲ್ ಮಾನಸಿಕ ಹಿಂಸೆ ಸಹಿಸಲಾಗದೆ ಆತ್ಮಹತ್ಯೆಗೆ ಶರಣರಾಗಿದ್ದಾರೆ. ಕೆಲ ದಿನಗಳ ಹಿಂದೆ ಹಾವೇರಿ ನಗರದಲ್ಲಿ ಬ್ಯಾನರ್ ತೆರವು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಾಗ ಸಾರ್ವಜನಿಕರ ಕೈಯಿಂದ ಅವಮಾನಿತಗೊಂಡು ಅವರ ಆಘಾತದಿಂದ ವಿಷ ಸೇವಿಸಿ ಹುಬ್ಬಳ್ಳಿಯಲ್ಲಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಜೀವೋದ್ಯಮ ಮಾಡುತ್ತಿದ್ದರು. ದುಃಖದ ವಿಷಯವೇನೆಂದರೆ ಅವರು ಬದುಕಿಗಾಗಿ ನಡೆಸಿದ ಆ ಹೋರಾಟ ಕೊನೆಗೊಂಡಿದೆ. ಮೊನ್ನೆ ಸಾಯಂಕಾಲ ಕೊನೆಯುಸಿರೆಳೆದಿದ್ದಾರೆ. ಈಗ ಪ್ರಶ್ನೆ ಏನೆಂದರೆ, ಜನರ ದೈನಂದಿನ ಮತ್ತು ನಗರದ ಶುದ್ಧತೆಗಾಗಿ ದುಡಿಯುವ ಕೈಗಳಿಗೆ ನಾವು ಗೌರವ ನೀಡಬೇಕೋ ಅಥವಾ ಅವಮಾನ ನೀಡಬೇಕೋ? ನಿನ್ನೆ ಮಧ್ಯಾಹ್ನ ರಂಗಪ್ಪ ಅವರ ಅಂತಿಮ ಯಾತ್ರೆ ನಗರದ ನಗರಸಭೆ ಕಚೇರಿ ಎದುರು ನಡೆದಿದ್ದು, ಎಲ್ಲ ಪೌರಕಾರ್ಮಿಕರು ಮತ್ತು ಸಮಾಜದ ಮುಖಂಡರು ಒಂದಾಗಿದ್ದು ಒಂದು ನಿಮಿಷ ಮೌನಾಚರಣೆ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇವರು ತಪ್ಪೇನು ಮಾಡಿದರು? ದಿನವೂ ಕಸ ಎತ್ತಿ ಊರನ್ನು ಸ್ವಚ್ಛಗೊಳಿಸುತ್ತಿದ್ದ ಇವರಿಗೆ ಈ ದಿನ ಬರುವುದೆಂಬುದು ಕನಸು ಕೂಡ ಇರಲಿಲ್ಲ ಎಂಬ ಮಾತುಗಳು ಸ್ಥಳೀಯ ಮುಖಂಡರ ಕಂಠದಿಂದ ಭಾವಭರಿತವಾಗಿ ಕೇಳಿಬಂದವು. ಇನ್ನು ಸರ್ಕಾರದಿಂದ ಮೃತರ ಕುಟುಂಬಕ್ಕೆ ಪರಿಹಾರಧನ ಹಾಗೂ ಸಂಬಂಧಿಕರಿಗೆ ಸರ್ಕಾರಿ ಉದ್ಯೋಗ ನೀಡಬೇಕೆಂದು ಆಗ್ರಹಿಸಿದರು. ಇಂತಹ ದೌರ್ಜನ್ಯಗಳು ಸರ್ಕಾರದ ಕಣ್ಣು ತೆರೆಸದಿದ್ದರೆ ಭವಿಷ್ಯದಲ್ಲಿ ಉಗ್ರ ಹೋರಾಟ ಅನಿವಾರ್ಯ ಎಂಬ ಎಚ್ಚರಿಕೆಗಳು ಹೋರಾಟಗಾರರ ಬಾಯಿಂದ ಸ್ಪಷ್ಟವಾಗಿ ಹೊರಬಂದವು. ಇದು ಕೇವಲ ರಂಗಪ್ಪ ಅವರ ಸಾವಿನ ಕಥೆಯಲ್ಲ, ಇದು ಸಮಾಜದ ನಿರ್ಲಕ್ಷ್ಯ, ಅಧಿಕಾರಿಗಳ ಅನಾಸಕ್ತಿ ಮತ್ತು ಮಾನವೀಯತೆಯ ಕೊರತೆಯ ಚಿತ್ರಣ. ಇನ್ನು ಮುಂದೆ ಇಂತಹ ಅಮಾಯಕ ಜೀವಗಳು ಸಹಜವಾಗಿ ಬಲಿಯಾಗಬಾರದು. ಈ ಶಬ್ದಗಳು ಕಾಗದದ ಮೇಲೆ ಮಾತ್ರ ಉಳಿಯಬಾರದು. ಅಧಿಕಾರಿಗಳು ಮತ್ತು ಜನತೆ ಎರಡೂ ಎಚ್ಚರವಾಗಬೇಕು.
ಈ ಮತ್ತೊಂದು FIR ಆಗೈತಿ, ಅವ್ರಿಗೆ ಯಾರು ಬೇಲ್ ಹಾಕಬಾರ್ದು ಅಂತೇಳಿ ನಾ ಅವ್ರ ಸಂಘದವ್ರಿಗೆ ಮನವಿ ಮಾಡ್ಕೊಂತೀನಿ. ಮತ್ತು ಅವರನ್ನ ಪೊಲೀಸ್ ಇಲಾಖೆ ರೌಡಿ ಶೀಟ್ ಓಪನ್ ಮಾಡಿ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ನಮ್ಮ ಹಾವೇರಿ ಶಾಂತಿಯುತ ಇದೆ, ಶಾಂತಿಯುತವಾಗಿದ್ದಂತ ಶಾಂತಿಯನ್ನು ಕಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವ್ರನ್ನ ಮತ್ತೆ ಜಿಲ್ಲೆಯಲ್ಲಿ ಅವ್ರನ್ನ ಉಳಿಬಾರ್ದು, ಜಿಲ್ಲೆಯಿಂದ ಗಡಿಪಾರು ಮಾಡೋಂಥ ಕ್ರಮವನ್ನು ಪೊಲೀಸ್ ಇಲಾಖೆ ತಗೋಬೇಕಂತ.
ಈ ಪ್ರಕರಣದಲ್ಲಿ ಆರೋಪಿಗಳನ್ನು ಬಂಧಿಸಿರುವುದು ಸ್ವಾಗತಾರ್ಹವಾದ ಮೊದಲ ಹೆಜ್ಜೆ. ಆದರೆ ಕೇವಲ ಬಂಧನ ಸಾಕಾಗದು. ಇಂತಹ ಅವಮಾನೀಯ ಕೃತ್ಯಗಳಿಗೆ ಕಠಿಣ ಕಾನೂನು ಶಿಕ್ಷೆಯಾಗಬೇಕು. ಇದು ಇತರರಿಗೂ ಎಚ್ಚರವಾಗಬೇಕು. Baba Saheb News ಇಂತಹ ಅನ್ಯಾಯದ ಸಂದರ್ಭಗಳಲ್ಲಿ ಯಾವತ್ತೂ ನಿಷ್ಠೆಯಿಂದ ಜನಪಕ್ಷಪಾತಿ ಧ್ವನಿಯಾಗಿ ನಿಂತಿದೆ, ನಿಂತಿರುತ್ತದೆ. ನಮ್ಮ ಧ್ಯೇಯವೇನೆಂದರೆ ಶೋಷಿತರ ಪರ ಧೈರ್ಯದಿಂದ ದಿಟ್ಟವಾಗಿ ಮಾತನಾಡುವುದು. ಹೆಣ್ಣು ಮಕ್ಕಳಿಗೆ, ಕಾರ್ಮಿಕರಿಗೆ, ತಳಹದಿಯ ಜನರಿಗೆ ಈ ಸಮಾಜ ಸಮಾನತೆ ನೀಡಬೇಕಾದ ಹೊಣೆ ಹೊತ್ತಿದೆ. ನಾವು ಅದನ್ನು ಸ್ಮರಿಸುತ್ತೇವೆ. ನಮ್ಮ ಹೋರಾಟ ಮುಂದುವರಿಯುತ್ತದೆ, ನ್ಯಾಯ ಸಿಗುವವರೆಗೆ. ಧೈರ್ಯದಿಂದ ದಿಟ್ಟವಾಗಿ ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ Baba Saheb News.